ನಮಸ್ಕಾರ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ಕುಂಭ ರಾಶಿಯವರ ದಿನ ಭವಿಷ್ಯ ನವೆಂಬರ್ ಎರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು. ಕುಂಭ ರಾಶಿಯವರು ಇಲ್ಲಿ ಈ ದಿನ ನೀವು ಎಚ್ಚರಿಕೆ ವಹಿಸಬೇಕಾಗತ್ತೆ. ಇಂದಿನ ದಿನದಲ್ಲಿ ಒಂದು ಅಚ್ಚರಿಯ ಘಟನೆ ನಿಮ್ಮ ಜೀವನವನ್ನ ತಿರುಗಿಸ್ಬೋದು. ಬೆಳಿಗ್ಗೆ ಶುಭವಾಗಿ ಪ್ರಾರಂಭವಾದರೂ ಕೂಡ ಮಧ್ಯಾಹ್ನದ ವೇಳೆಗೆ ಆಕಸ್ಮಿಕವಾಗಿ ಯಾರಾದರೂ ಮಾತು ಅಥವಾ ನಿರ್ಧಾರ ನಿಮ್ಮ ಮನಸ್ಸಿಗೆ ಶಾಕ್ ಕೊಡ್ಬೋದು. ಅವರ ಮಾತಾಗಿರ್ಬೋದು, ಅವರ ಒಂದು ಆಗಮನ ನಿಮ್ಮ ಜೀವನಕ್ಕೆ ಆಗಿರ್ಬೋದು, ಇವೆಲ್ಲ ಒಂದು ರೀತಿ ಶಾಕ್ ಕೊಡುತ್ತೆ. ಕೆಲಸದಲ್ಲಿ ನಿಮ್ಮ ಒಂದು ಶ್ರಮವನ್ನ, ನಿಮ್ಮ ಒಂದು ಎಫರ್ಟನ್ನ ಯಾರೋ ಒಬ್ರು ಮಿಸ್ಯೂಸ್ ಮಾಡ್ಕೊಳ್ತಾರೆ, ಆ ಒಂದು ಸಾಧ್ಯತೆ ಇರುತ್ತೆ. ಸ್ವಲ್ಪ ಅಕ್ಕಪಕ್ಕ ನಿಮ್ಮ ಕೊಲೀಗ್ಸು, ಬಾಸ್ ಹತ್ರ ನೀವು ಎಚ್ಚರಿಕೆಯಿಂದ ಇರಬೇಕು. ನೀವು ಎಫರ್ಟ್ ಹಾಕಿ ಅವರು ಲಾಭವನ್ನ ಪಡ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಎಚ್ಚರಿಕೆಯಿಂದಿರಿ. ಆದ್ದರಿಂದ ಯಾರ ಮೇಲೂ ಕೂಡ ತುಂಬ ನಂಬಿಕೆ ಇಡಕ್ಕೆ ಹೋಗಬೇಡಿ. ಹಣದ ವಿಷಯದಲ್ಲಿ ಜಾಗ್ರತೆ ಅಗತ್ಯ ಇದೆ. ಒಂದು ತಪ್ಪು ಹೊಡಿಕೆ ಅಥವಾ ಖರ್ಚು ನಿಮಗೆ ಆತಂಕ ತರಬಹುದು. ಭವಿಷ್ಯದಲ್ಲಿ ಹಣದ ಅಭಾವವನ್ನ ನೀವು ಎದುರಿಸಬೇಕಾಗತ್ತೆ. ಆದರೆ ಸಂಜೆ ವೇಳೆಗೆ ಗುರುಗ್ರಹದ ಒಂದು ಕೃಪೆಯಿಂದ ಒಂದು ಅನಿರೀಕ್ಷಿತ ಸಂತೋಷದ ಸುದ್ದಿ ನಿಮ್ಮ ಮನೆಗೆ ಬಾಗಿಲು ತಟ್ಟಬಹುದು. ಅದು ಯಾರಾದರೂ ಹಳೆಯ ಸಂಬಂಧಿಯಿಂದ ನಿಮಗೆ ಬರ್ಬೋದು. ಪ್ರೀತಿಯ ವಿಷಯದಲ್ಲಿ ಹಳೆಯ ನೋವು ಮತ್ತೆ ನೆನಪಿಗೆ ಬರುತ್ತೆ. ಆದರೆ ಅದೇ ಸಮಯದಲ್ಲಿ ಹೊಸ ಪರಿಚಯ ನಿಮಗೆ ಧೈರ್ಯವನ್ನು ತರುತ್ತೆ. ಹೊಸ ಪರಿಚಯ ಏನಾದರೂ ಆದಾಗ ನಿಮ್ಮ ಒಂದು ತೆರೆದ ಮನಸ್ಸಿನಿಂದ ಓಪನ್ ಅಪ್ ಆಗಿ ಅವರ ಜೊತೆ ಸಂಬಂಧವನ್ನು ಬೆಳೆಸೋದಕ್ಕೆ ಪ್ರಯತ್ನ ಪಡಿ. ಆರೋಗ್ಯದ ದೃಷ್ಟಿಯಿಂದ ತಲೆನೋವು ಮತ್ತು ನಿದ್ರಾಹೀನತೆ ಕಾಡಬಹುದು. ಧ್ಯಾನ ಅಥವಾ ಸಂಗೀತವನ್ನ ನೀವು ಆಲಿಸೋದ್ರಿಂದ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತೆ. ಸೊ ಇವತ್ತಿನ ಕುಂಭರಾಶಿಯವರ ಒಂದು ಟಿಪ್ಸ್ ಜೊತೆಗೆ ಒಂದು ಪಾಠ ಏನಪ್ಪಾ ಅಂತಂದಾಗ, ಸಾವಧಾನಿಯುಳ್ಳ ದಿನ, ಆದರೆ ಕೊನೆಯಲ್ಲಿ ಅದೃಷ್ಟದ ಬೆಳಕು ಕಾಣುತ್ತೆ. ತಾಳ್ಮೆಯಿಂದ ಇದ್ದಲ್ಲಿ ಖಂಡಿತವಾಗಿಯೂ ಅದೃಷ್ಟ ನಿಮ್ಮದಾಗತ್ತೆ. ಒಂದು ನಿಮಗೆ ಪಾಠ ಏನಪ್ಪಾ ಅಂತಂದಾಗ, ಮೌನವೇ ನಿಮ್ಮ ರಕ್ಷಣೆಯ ಅಸ್ತ್ರ ಅಂತ ಹೇಳಿ. ಹಣದ ಟಿಪ್ಸ್ ಮತ್ತೆ ಪರಿಹಾರ ಅಂತ ಬಂದಾಗ, ಇಂದು ಹಣದ ಹರಿವು ಅಸ್ಥಿರ ಆಗ್ಬೋದು, ಸ್ಟೆಬಿಲಿಟಿ ಇರೋದಿಲ್ಲ. ಆಕಸ್ಮಿಕವಾಗಿ ಬಿಲ್ಲು ಅಥವಾ ಫೋನ್ ರಿಪೇರಿ ಖರ್ಚಾಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಖರ್ಚನ್ನ ನೀವು ಕಡ್ಡಾಯವಾಗಿ ನಿಯಂತ್ರಣ ಮಾಡಬೇಕು. ಒಂದು ಹಸಿರು ಬಣ್ಣದ ಕರ್ಚೀಫ್ನಲ್ಲಿ ನೀವು ಹಣವನ್ನ ಇಟ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಲಕ್ಷ್ಮೀ ನಮಃ ಅಂತ ಹೇಳಿ ಇಪ್ಪತ್ತೊಂದು ಬಾರಿ ಲಕ್ಷ್ಮೀ ಮಂತ್ರವನ್ನ ಪಠನೆ ಮಾಡಿ. ಕೃಷ್ಣ ಅರ್ಪಣಮಸ್ತು.